ಸ್ನೇಹಿತರೆ ನಮಸ್ಕಾರ. ಇಲ್ಲೊಂದು ಹಸಿರು ಪರಿಸರಕ್ಕೆ ಬಂದೆ. ಒಂದು ಹಾವು ಕಂಡಿತು ಮರದಲ್ಲಿ. ಹಾಗೆ ಬಹಳ ಮೆಲ್ಲನೆ ಮೃದುವಾಗಿ ಹಿಡಿದು ಈಗ ನಿಮಗೆ ಆ ಹಾವಿನ ಪರಿಚಯ ಮಾಡಿಕೊಡ್ತಾ ಇದ್ದೇನೆ. ಈ ಹಾವನ್ನು ನೋಡಿ, ಬ್ರಾನ್ಸ್ ಬ್ಯಾಕ್ ಟ್ರೀ ಸ್ನೇಕ್, ಮರ ಹಾವಿದು. ವಿಷಕಾರಿ ಅಲ್ಲ. ಮರದಲ್ಲೇ ಹುಟ್ಟಿ ಮರದಲ್ಲೇ ಬೆಳೆದು ಮರದಲ್ಲೇ ಅಂತ್ಯವನ್ನು ಕಾಣುವಂಥ ಹಾವುಗಳಿವು. ಸುಮಾರು ಐದು ಅಡಿವರೆಗೆ ಇದು ಉದ್ದ ಬೆಳೀತದೆ. ಕನ್ನಡದಲ್ಲಿ ಕಂಚು ಬೆನ್ನಿನ ಮರ ಹಾವು ಅಂತ ಕರಿತೀವಿ. ತುಳುವಲ್ಲಿ ಬಿಲ್ಲು ಮರಿ, ತಾರಿ ಮಡಲ ಅಂತ ಕರೀತಾರೆ. ಬಿಲ್ಲು ಮರಿ ಅಂದರೆ ಆ ಬಿಲ್ಲಿನ ಬಿಲ್ಲಿನಿಂದ ಬಾ ಬಿಟ್ಟಂಥ ಬಾಣ ಎಷ್ಟು ವೇಗವಾಗಿ ಹೋಗುತ್ತೋ ಅದೇ ವೇಗದಲ್ಲಿ ಮರದಿಂದ ಮರಕ್ಕೆ ಹಾರಿಕೊಂಡು ಹೋಗ್ತವೆ ಅನ್ನೋ ಒಂದು ಚುರುಕಿನ ಹಾವಿಗೆ ಇಟ್ಟಂಥ ಹೆಸರು. ತಾರಿ ಮಡಲ ಅಂದರೆ ತುಳುವಲ್ಲಿ ತಾಳೆ ಮರದ ಮಡಲು, ಒಣಗಿದ ಮಡಲಿನ ಶರೀರ ಬಣ್ಣವನ್ನು ಇದು ಹೊಂದಿದೆ ಅಂತ ಆ ಹೆಸರು ಬಂದಿದೆ. ವಿಷಕಾರಿ ಹಾವಲ್ಲ. ಸುಮಾರು ಐದು ಅಡಿ ಉದ್ದ ಬೆಳೀತವೆ ಈ ಹಾವುಗಳು. ಮೊಟ್ಟೆ ಇಟ್ಟು ಮರಿ ಮಾಡುವಂಥ ಹಾವುಗಳು ಹದಿನೈದರಿಂದ ಇಪ್ಪತ್ತು ಸೆಂಟಿಮೀಟರ್ ಮರಿಗಳಿರ್ತವೆ. ಮತ್ತು ಗಿಡ ಮರಗಳ ಪೊದೆಗಳ ಆ ಆರೋಗ್ಯವನ್ನು ಕಾಪಾಡಿಕೊಳ್ಳುವಲ್ಲಿ ಈ ಹಾವುಗಳ ಪಾತ್ರ ಬಹಳ ಮಹತ್ವದ್ದು. ಇವುಗಳ ಮುಖ್ಯ ಆಹಾರ ಕ್ರಿಮಿಕೀಟಗಳು. ಸಣ್ಣ ಹಾವುಗಳು ಕ್ರಿಮಿಕೀಟಗಳನ್ನು, ಮರಗಳಲ್ಲಿರುವಂಥ ಕ್ರಿಮಿಕೀಟಗಳು, ಮರಹಲ್ಲಿಗಳು, ಓತಿಕ್ಯಾತಗಳು, ಪಕ್ಷಿಗಳು, ಪಕ್ಷಿಗಳ ಮೊಟ್ಟೆಗಳನ್ನು ತಿಂದು ಬದುಕುವಂಥ ಹಾವುಗಳು ಪ್ರಕೃತಿ ಜೀವಜಾಲ ಸಮತೋಲನದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತವೆ. ಈ ಹಾವಿನ ಒಂದು ವರ್ತನೆ ನೋಡಿ, ಶರೀರ ಬಣ್ಣವನ್ನು ನೋಡಿ, ಸಮೀಪದಲ್ಲಿ ನೋಡಿ ಹೇಗೆ ಕಾಣ್ತಾ ಇದೆ ನೋಡಿ. ನೋಡಿ ಇಲ್ಲಿ ಉದ್ದ ಬಾಲ ಇದೆ. ಭಯಗೊಂಡಾಗ ಕುತ್ತಿಗೆಯ ಹುರುಪೆಗಳನ್ನು ಎಬ್ಬಿಸಿ ನೀಲಿ ಬಣ್ಣದಲ್ಲಿ ಪ್ರದರ್ಶನ ಮಾಡಿ ನಮ್ಮನ್ನು ಹೆದರಿಸುತ್ತೆ. ಸ್ವಲ್ಪ ನಾವು ಏನೂ ಅಪಾಯ ಮಾಡೋದಿಲ್ಲ ಅಂತ ತಿಳಿದ ನಂತರ ತುಂಬ ಸೈಲೆಂಟ್ ಆಗಿಬಿಡುತ್ತೆ ನೋಡಿ. ಎಷ್ಟು ಮುಗ್ಧ ಹಾವುಗಳು ಇವುಗಳು. ಸಂತಾನೋತ್ಪತ್ತಿ ಕಾಲ ಮೇಯಿಂದ ಆಗಸ್ಟ್ ತಿಂಗಳವರೆಗೆ ನಡೆ ನಡೆಯುವುದನ್ನು ನಾನು ಕಂಡಿದ್ದೇನೆ. ಒಂದು ಹೆಣ್ಣು ಹಾವು ಮಿಲನಕ್ಕೆ ತಯಾರಾದರೆ ಏಳೆಂಟು ಹಾವುಗಳು ಆ ಪರಿಸರಕ್ಕೆ ಬರ್ಬೋದು. ಈಗ ನಮ್ಮ ಉಡುಪಿ ಮಣಿಪಾಲದ ಕಡೆ ನಾನು ನೋಡಿದ್ದು, ಇವುಗಳು ಆ ಮನೆಯ ಒಳಗೆ ಬಂದು ಎ ಸಿ ಒಳಗೆ ಕೂತು ಕೂಡ ಸಂತಾನೋತ್ಪತ್ತಿ ಮಾಡಿದ್ದನ್ನು ನಾನು ಗಮನಿಸಿದ್ದೇನೆ. ಅಂದರೆ ಮಿಲನ ಆದದ್ದನ್ನು ಗಮನಿಸಿದ್ದೇನೆ. ಒಂದು ಕಾರಣ, ಹೊರಗಿನ ವಾತಾವರಣ ತುಂಬ ಬಿಸಿಯಾದಾಗ ಅವುಗಳು ಒಳಗೆ ಬರ್ಬೋದು, ಮತ್ತು ಅಥವಾ ಹಲ್ಲಿ ತಿನ್ನಲಿಕ್ಕೆ ಮನೆಯೊಳಗೆ ಬರ್ಬೋದು, ಹಲ್ಲಿಗಳನ್ನು ತಿನ್ನಲಿಕ್ಕೂ ಕೂಡ ಮನೆಯೊಳಗೆ ಬರ್ಬೋದು. ಯಾವುದೇ ಅಪಾಯ ಇಲ್ಲ. ನಮ್ಮಲ್ಲಿ ತುಳುವರಲ್ಲಿ ಒಂದು ನಂಬಿಕೆ ಇದೆ. ಕರ್ನಾಟಕದಾದ್ಯಂತ ಒಂದೊಂದು ಜಿಲ್ಲೆ ರಾಜ್ಯಗಳಲ್ಲಿ ಬೇರೆ ಬೇರೆ ನಂಬಿಕೆಗಳು ಈ ಹಾವಿನ ಹಿಂದೆ ತಪ್ಪು ನಂಬಿಕೆಗಳಿವೆ. ನಮ್ಮಲ್ಲಿರುವಂಥ ಒಂದು ತಪ್ಪು ನಂಬಿಕೆ ಏನಂದರೆ, ತಾಯಿಗೊಬ್ಬನೇ ಮಗ ಇರುವವರನ್ನು ಹುಡುಕಿ ಈ ಹಾವು ಅವನ ತಲೆಗೆ ಕುಟುಕಿ ಸಾಯಿಸುತ್ತೆ ಅನ್ನೋ ಒಂದು ತಪ್ಪು ನಂಬಿಕೆ ಇದೆ. ಅದು ಅಂಥ ಒಂದು ನಂಬಿಕೆಗೆ ಅರ್ಥನೇ ಇಲ್ಲ. ಯಾಕೆಂದರೆ ಈ ಹಾವಲ್ಲಿ ವಿಷನೇ ಇಲ್ಲ. ಅತಿ ಮುಗ್ಧ ಹಾವುಗಳಿಗೂ ಚುರುಕಾದ ಹಾವು. ಈ ಮರದಲ್ಲಿರುವಂಥ ಒಂದು ವೇಳೆ ಮರದಲ್ಲಿ ನೀವು ಈ ಹಾವನ್ನು ಕಂಡ್ರೆ, ನೀವು ಸಮೀಪ ಹೋದರೆ ಕುತ್ತಿಗೆಯನ್ನು ಒಂದು ರೀತಿ ಬಳಕಿಸ್ತಾ ನಿಮ್ಮನ್ನು ಹೆದರಿಸುವಂಥ ಒಂದು ತಂತ್ರವನ್ನು ಯೂಸ್ ಮಾಡ್ತದೆ. ತೀರಾ ನೋವು ಮಾಡಿದರೆ ಕಚ್ಬೋದು, ತಕ್ಷಣ ಕಚ್ಬೋದು. ಕಚ್ಚಿದ್ರಿಂದ ಯಾವುದೇ ಅಪಾಯ ಆಗೋದಿಲ್ಲ. ಇಲ್ಲಿ ನೋಡಿ, ನಾನು ತುಂಬ ಮೃದುವಾಗಿ ಹಿಡಿದಿದ್ದೀನಿ, ಹಾಗಾಗಿ ಅದಕ್ಕೆ ಯಾವುದೇ ರೀತಿಯ ಭಯ ಆಗ್ತಾ ಇಲ್ಲ. ನೋಡಿ ನೋಡಿ ನಾಲಿಗೆ ಹೇಗೆ ಹೊರಗಾಗ್ತಾ ಇದೆ.
ಶರೀರ ಬಣ್ಣವನ್ನು ನೋಡ್ಕೊಳ್ಳಿ, ಬಾಲ ಎಷ್ಟು ಉದ್ದ ಇದೆ ನೋಡಿ. ಶರೀರದ ಬೆನ್ನಿನ ಮೇಲೆ ಬಣ್ಣವನ್ನು ನೋಡ್ಕೊಳ್ಳಿ. ಭಾರತಾದ್ಯಂತ ಎಲ್ಲ ಜಿಲ್ಲೆಗಳಲ್ಲಿ ಈ ಹಾವುಗಳು ಕಾಣಲಿಕ್ಕೆ ಸಿಗ್ತವೆ. ಹಿಮಾಲಯದಲ್ಲೂ ಕೂಡ ಈ ಹಾವು ಇದೆ ಅಂತ ದಾಖಲಾಗಿದೆ. ಹಾಗಾಗಿ ಈ ಹಾವಿನ ಹಿಂದೆ ಯಾವುದೇ ನಂಬಿಕೆಗಳಿದ್ದರೆ ಆ ನಂಬಿಕೆಯಿಂದ ಈ ಹಾವನ್ನು ಸಾಯಿಸ್ಲಿಕ್ಕೆ ಹೋಗೋದು ಬೇಡ. ಸಂರಕ್ಷಣೆ ಮಾಡೋಣ, ಅವುಗಳ ಪಾಡಿಗೆ ಅವುಗಳನ್ನು ಬಿಟ್ಟು ಬಿಡೋಣ. ಓಕೆ, ಈಗ ಇಲ್ಲೇ ಇದನ್ನು ಬಿಟ್ಟು ಬಿಡೋಣ, ರಿಲೀಸ್ ಮಾಡೋಣ. ಹೇಗೆ ಬಿಡೋಣ? ಓ, ಇಲ್ಲಿ ಒಂದು ಕಡೆ ಬಿಡೋಣ. ಓಕೆ.